ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ. Welcome to my mini vlog. ಇವತ್ತು ನಮ್ಮದು ಶಾಪ್ ಕ್ಲೋಸ್ ಅದ. ಅದ್ರ ಕಡೆಯಿಂದ ನಾವು ಹಾಸ್ಪಿಟಲ್ಗೆ ಹೋಗೋದ. ಸ್ವಲ್ಪ ಊರಾಗೆಲ್ಲ ಮಳೆ ಬಿದ್ದದಲ್ಲ, ಅದ್ರ ಕಡೆಯಿಂದ ನಾವು ಇವತ್ತು ಬಂದಿಟ್ಟಿದ್ದೆವು, ಭಾಳ ಗಿರಾಕ್ ಡೌನ್ ಅದ ಅಂತೇಳಿ. ಸೊ ನೋಡ್ರಿ, ನಾವು ಫಟಾಫಟ್ ಅಂತೇಳಿ ಎದ್ದಿ ಮಾರಿ ತೊಳ್ಕೊಂಡು ಒಂದು ಬಾಳೆಹಣ್ಣು ತಿಂದೆವು. ಬಾಳೆಹಣ್ಣು ತಿಂದು ನಾ ರೆಡಿಯಾಗಿ ರೋಡಿನ ಸೈಡ್ ಹೋಗಿದ್ದೆ. ಅಲ್ಲಿ ರೋಡ್ ಡ್ಯಾಮೇಜ್ ಆಗಿತ್ತು. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದೆ, ಯಾರೂ ಗಮನ ಕೊಟ್ಟಿಲ್ಲ. ಮತ್ತೆ ಅದೇ ಥರ ಆಗ್ಯದ, ಯಾರ ಬೀಳಬಾರ್ದು ಅಂತೇಳಿ. ನೋಡ್ರಿ, ನಮ್ಮ ಸ್ವಾಮಿ ಈ ಟೈಮಿಗೆ ಹೇಲಾಕ್ ಹೋಗಂಟನ. ಏನು ಹೇಳ್ಯಾರ ಹೇಳ್ರಿ, ಪರಗಳು ಈ ಟೈಮಿಗೆ ಹೆತ್ ಬರ್ತಾವ ಉಂಬ ಟೈಮಿನಾಗ.
Hey, hey, I've seen this one. I've seen this one. This is a classic.
So ಅಲ್ಲಿಂದ ಗಣೇಶ್ ಬಂದರು. ನಾವೆಲ್ಲ ಅದಕ್ಕೆ ಸೇಫ್ಟಿ ಮಾಡಿದ್ವಿ, ಯಾರು ಬೀಳಲ್ದಂಗೆ ಕಲ್ಲಿಲೆಲ್ಲ ಹಚ್ಚಿ ನಾವು ಅವರಿಗೆಲ್ಲ ಹೇಳಿ ಸಂಭಾಳ್ಸ ಅಂತೇಳಿ. ಅಲ್ಲಿಂದ ನಾ ಹೊಂಟೆ ರೆಡಿಯಾಗಿ ಉದ್ಗಿರ್ಕ್. ಯಾಕಂದ್ರೆ ಉದ್ಗಿರ್ಕ್ ನಾ ಯಾಕಂದ್ರೆ ನಂಗೆ ಹಾಸ್ಪಿಟಲ್ ಹೋಗೋದ ಅಂತ ಹೇಳಿದಲ್ಲ ರೀ. ಸೊ ಹಾಸ್ಪಿಟಲ್ ನಡೆದೆ ಹಾದೇ ಒಂದು ಎಂಬತ್ತು ನಮ್ಮ ಕೆರೆ ಕಡೆ ಹೋಗಿ, ನಮ್ಮ ಊರಲ್ಲಿ ಕೆರೆ ಅದಲ್ಲಿ ವಾಟರ್ಫಾಲ್ ಬಂದದ, ಸ್ವಲ್ಪ ಒಂದು ಎರಡು ಮೂರು ಫೋಟೋಗಳು ಕ್ಲಿಕ್ ಮಾಡ್ಕೊಂಬಾರ ಅಂತೇಳಿ ಫೋಟೋ ಇಟೋ ಕ್ಲಿಕ್ ಮಾಡಿ ಒಂದು ಎರಡು ಮೂರು ವೀಡಿಯೋ ತೆಕ್ಕೊಂಡು ಅಲ್ಲಿಂದ ನಾವು ಹೊಂಟಿದ್ದೇವೆ. ಎಲ್ಲಿಗೆ ಅಂತಂದ್ರೆ ಮುರ್ಕಿಗೆ. ಮುರ್ಕಿದಿಂದ ಹೋಗ್ಬೇಕ್ರಿ ಉದ್ಗಿರ್. ಮುರ್ಕಿಗೆ ಬಂದಿವ್ರೆಲ್ಲ ನಮ್ಮ ಕಾಮಾಜಿ ಎಲ್ಲ ತುಳಜಾಪುರ ನೋಡಿದ್ರು, ಅವ್ರಿಗೆ ನಮಸ್ಕಾರ, ಹ್ಯಾಪಿ ಜರ್ನಿ ಅಂತ ಹೇಳಿ. ಅಲ್ಲಿಂದ ನಾವು ಆಟೋ ಸಿಕ್ತನಂಗ ನಾ ಗಾಡಿ ಅಲ್ಲೇ ಪಾರ್ಕ್ ಮಾಡಿ ಆಟೋದಾಗ ಉದ್ಗಿರ್ ನಡೆದೆ ನೋಡ್ರಿ. ರೋಡ್ ಎಲ್ಲ ಡ್ಯಾಮೇಜ್ ಆಗ್ಯಾವ. ಸೊ ಉದ್ಗಿರ್ ಬರ್ಲತ್ತಾರ, ಸೊ ಕೇರ್ಫುಲ್ ಆಗಿ ಬರ್ರಿ, ನಿಧಾನವಾಗಿ ಬರ್ರಿ. ಉದ್ಗಿರ್ದಾಗ ಬರ್ತಿಗೆ ಶಿವಾಜಿ ಚೌಕದಾಗ ಫುಲ್ ಟ್ರಾಫಿಕ್ ಹತ್ತಿತ್ತು. ಇಲ್ಲಿ ಬರ್ತಿಗೆ ಒಂದು ಗೊತ್ತಿತ್ತು, ಡಾಕ್ಟರ್ ಇಲ್ಲ ಇವತ್ತು, ನಾಳೆ ಬರ್ರಿ ಲೇಟ್ ಆಗಿ ಅಂತಂದ್ರು. ಓಕೆ ರೀ ಅಂತೇಳಿ ಹಿಂಗೆ ಏನು ಮಾಡೋದ ಅಂತೇಳಿ ನಾವು ಟಿಫಿನ್ ಸೆಂಟರ್ ಅದ ನಮ್ಮ ಕರ್ನಾಟಕದವ್ರಿ. ಇಲ್ಲಿ ಟಿಫಿನ್ ಇಷ್ಟು ಭಾರಿ ಇಡ್ತ್ರಿ. ಓಂ ಸಾಯಿ ಟಿಫಿನ್ ಸೆಂಟರ್ ಅಂತ ಉದ್ಯೋಗ ಭವನದಾಗ ಅದ ರೀ. ಇಲ್ಲಿ ಇಡ್ಲಿ, ವಡೆ, ಪುಲಾವ್ ಎಲ್ಲ ಇಷ್ಟು ಭಾರಿ ಇಡ್ತಾವ್ರಿ. ನನಗೆ ಇಷ್ಟ ಆಗಿದ್ದು ಇಡ್ಲಿ ವಡೆ ರೀ, ಫಿಕ್ಸ್ ರೀ. ಇಡ್ಲಿ ವಡೆ ತಿಂದು ನೋಡಿ ಬಸ್ ಸ್ಟ್ಯಾಂಡ್ದಾಗ ಬಂದು ಬಸ್ ಹತ್ತದನ. ಬಸ್ ಹತ್ತಿ ನೋಡ್ರಿ, ಬೇಜಾರಾಯ್ತು. 26 ಟಿಕೆಟ್ 32 ಮಾಡ್ಯಾರ. ಸೊ ಈ ಟಿಕೆಟ್ದಾಗ ಬಸ್ಸಿನಾಗ ಕುಂತಿದ್ದು ಗಮನ ಕೊಡ್ರಿ ಅಂತ ಹೇಳಿ ಇಲ್ಲಿ ಮಾತಾಡ್ಕೊತ ಬಂದ ನೋಡ್ರಿ. ನಾ ಹೊಂಟೆ ನಮ್ಮ ಊರ್ ಕಡೆ ಮುರ್ಕಿದಿನ ಗಾಡಿ ತಗೊಂಡು. ನಮ್ಮ ವಿಡಿಯೋ ಇಷ್ಟ ಆದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ. ಹಾಗೆ ಸಿಗ್ತೇವೆ ಮುಂದಿನ ವಿಡಿಯೋದಾಗ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತೆ.